ಎಲ್ಲರಿಗೂ ನಮಸ್ಕಾರ, AMMA kannada channelಗೆ ಸ್ವಾಗತ. ಉಪ್ಪಿಟ್ಟು ಮಾಡುವಾಗ ಗೊತ್ತಿಲ್ಲದೆ ಉಪ್ಪನ್ನು ಜಾಸ್ತಿ ಆಗ್ಬಿಟ್ಟು ಹಾಕ್ಬಿಟ್ಟಿರ್ತೀವಿ. ಅದನ್ನು ಹೇಗೆ ನಾವು ಸರಿ ಮಾಡ್ಕೊಳ್ಳೋದು ಅಂತ ಈ ವಿಡಿಯೋನಲ್ಲಿ ತೋರಿಸ್ತೀನಿ. ಅದರ ಜೊತೆಗೆ ಇನ್ನೂ ಕೆಲವೊಂದು ಯೂಸ್ಫುಲ್ ಆದಂಥ ಟಿಪ್ಸನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ತುಂಬ ಜನ ವಿಡಿಯೋಗಳನ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ಗೂ ವಿಡಿಯೋನ ಶೇರ್ ಮಾಡಿ. ಈ ಟಿಪ್ಸ್ಗಳಲ್ಲಿ ನಿಮಗೆ ಯಾವುದಾದ್ರೂ ಟಿಪ್ ಇಷ್ಟ ಆದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಹಾಗಾದರೆ ಬನ್ನಿ, ಮೊದಲನೇ ಟಿಪ್ ಏನು ಅಂತ ನೋಡೋಣ. ಅಡುಗೆಗೆ ಬಳಸುವಂಥ ಎಣ್ಣೆನ ಈ ರೀತಿ ಪ್ಯಾಕೆಟ್ಗಳಲ್ಲಿ ತಂದಾಗ ನಾವು ಆ ಒಂದು ಬಾಟಲ್ಗಳಲ್ಲಿ ಅಥವಾ ಕಂಟೈನರ್ಗಳಲ್ಲಿ ಫಿಲ್ ಮಾಡ್ಕೋತೀವಿ. ಫಿಲ್ ಮಾಡಿದ ನಂತರನೂ ಸಹ ಅದರಲ್ಲಿ ತುಂಬಾ ಎಣ್ಣೆ ಉಳಿದಿರತ್ತೆ. ಕಂಪ್ಲೀಟಾಗಿ ಎಣ್ಣೆ ಸ್ವಲ್ಪನೂ ಎಣ್ಣೆನ ಒಂದರಲ್ಲಿ ನಾವು ಫಿಲ್ ಮಾಡ್ಕೊಂಡ ನಂತರ ಈ ಪ್ಯಾಕೆಟನ್ನು ಈ ರೀತಿ ನಿಲ್ಲಿಸ್ತೀವಿ. ನಿಲ್ಲಿಸಿದ್ರೆ ಅದರಲ್ಲಿರೋ ಎಣ್ಣೆ ಎಲ್ಲ ಅದರಲ್ಲಿ ಬೀಳುತ್ತೆ ಅಂತ. ಆದರೆ ಅದು ಕಂಪ್ಲೀಟಾಗಿ ಬಿದ್ದಿರೋದಿಲ್ಲ. ಸೊ ಒಂದು ಹನಿ ಎಣ್ಣೆ ಸಹ ವೇಸ್ಟ್ ಮಾಡಿದ ಹಾಗೆ ಒಂದು ಸೇಫ್ಟಿ ಪಿನ್ನನ್ನು ಯೂಸ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಸೇಫ್ಟಿ ಪಿನ್ನನ್ನು ಕಾರ್ನರಲ್ಲಿ ಈ ರೀತಿ ಹಾಕಿಬಿಟ್ಟು ಇದನ್ನು ಯಾವುದಾದ್ರೂ ಒಂದು ಮೊಳೆಗೆ ನೇತಾಕ್ಬಿಡಿ. ಅಡುಗೆ ಮನೆಯಲ್ಲಿರುವಂಥ ಮೊಳೆಗೆ ಈ ರೀತಿ ನೇತಾಕಿದಾಗ ಕಂಪ್ಲೀಟ್ ಎಣ್ಣೆ ಒಂದು ಹನಿ ಸಹ ಆ ಪ್ಯಾಕೆಟಲ್ಲಿ ಉಳಿದಾಗೆ ನಮಗೆ ಹೊರಗಡೆ ಬರುತ್ತೆ. ಟ್ರೈ ಮಾಡಿ ನೋಡಿ. ಈ ರೀತಿ ಪಿನ್ ಹಾಕೋಕ್ಕೆ ಆಗಲ್ಲ ನಮಗೆ, ನಮ್ಮ ಕಿಚನಲ್ಲಿ ಒಂದು ಯಾವುದೇ ರೀತಿ ಮೊಳೆಗಳೆಲ್ಲ ಇಲ್ಲ ಅಂದರೆ ಈ ರೀತಿ ಡಬಲ್ ಸೈಡ್ ಗಮ್ ಟೇಪನ್ನು ಅಂಟಿಸ್ಬಿಡಿ. ಅಂಟಿಸ್ಬಿಟ್ಟು ಅದ್ರ ಮೇಲೆ ಇದನ್ನು ಅಂಟಿಸ್ಬಿಟ್ಟು ಬಿಟ್ಬಿಡಿ. ಈ ರೀತಿ ಮಾಡಿದಾಗಲೂ ನೋಡಿ, ಕಂಪ್ಲೀಟಾಗಿ ಆ ಎಣ್ಣೆ ಎಲ್ಲ ಸೋರೋವರೆಗೂ ನೋಡಿ ಅದು ಹಾಗೇ ಇರುತ್ತೆ. ಒಂದು ಹನಿ ಎಣ್ಣೆ ಸಹ ವೇಸ್ಟ್ ಮಾಡದೆ ನಾವು ಎಲ್ಲದನ್ನು ಹೊರಗಡೆ ತೆಗಿಬೋದು. ನಿಮ್ಮ ಮನೆಯಲ್ಲೂ ಇನ್ಸ್ಟೆಂಟ್ ಕಾಫಿಗಳನ್ನು ಬಳಸ್ತಾ ಇದ್ದರೆ ಈ ಐಡಿಯಾ ಖಂಡಿತ ಯೂಸ್ ಆಗುತ್ತೆ. ಅದು ಈ ರೀತಿ ಚಿಕ್ಕ ಚಿಕ್ಕ ಪ್ಯಾಕೆಟ್ಗಳಲ್ಲಿ ಬರುತ್ತಲ್ಲ ಅದಾಗಿರ್ಬೋದು, ಇಲ್ಲ ನೀವು ದೊಡ್ಡ ಒಂದು ಬಾಟಲ್ಗಳಲ್ಲೇ ತೊಗೊಂಡು ಸಹ ಅದನ್ನು ಹೊರಗಡೆ ಇಟ್ಟಾಗ ಕೆಲವೊಂದು ಸರಿ ಗಟ್ಟಿ ಆಗಿಬಿಡತ್ತೆ. ಆ ರೀತಿ ಗಟ್ಟಿ ಆಗಬಾರ್ದು ಅಂತಂದರೆ ನೋಡಿ, ಈ ಪೌಚ್ಗಳಾದರೆ ನೋಡಿ ಈ ರೀತಿ ಅರ್ಧ ಏನಾದರೂ ಖಾಲಿ ಮಾಡಿ ಅರ್ಧ ಉಳಿದಿದ್ರೆ ಇದನ್ನು ನೀಟಾಗಿ ಈ ರೀತಿ ಫೋಲ್ಡ್ ಮಾಡಿಬಿಟ್ಟು ಏನಾದರೂ ಒಂದು ಲಾಕ್ ರೀತಿ ಮಾಡಿಬಿಡಿ. ಅದಾದಮೇಲೆ ಇದನ್ನು ಫ್ರಿಜ್ಜಲ್ಲಿ ಇಡಬೇಕಾಗತ್ತೆ ನಾವು. ಸೇಮ್ ಬಾಟಲ್ನೂ ಅಷ್ಟೇ ಫ್ರಿಜ್ಜಲ್ಲಿ ಇಟ್ಕೊಳ್ಳೋದ್ರಿಂದ ಗಟ್ಟಿ ಆಗಲ್ಲ. ಹಿತ್ಕಿದ ಅವರೆಕಾಳನ್ನು ನಾವು ಹಾಗೆ ಹಿತ್ಕಿ ಇಟ್ಬಿಟ್ರೆ ಮೊಳಕೆ ಬಂದಂಗೆ ಆಗ್ಬಿಡುತ್ತೆ ಕಾಳಲ್ಲಿ. ಹಾಗಾಗಿ ಅವರೆಕಾಳನ್ನು ಇವಾಗ ನಾವು ಹಿತ್ಕಿದ್ದೀವಿ ಅಂತಂದರೆ ಅದರಲ್ಲಿ ಸ್ವಲ್ಪ ನೀರನ್ನು ಹಾಕಿ ನೋಡಿ, ಅದು ಮುಳುಗೋವಷ್ಟು ನೀರನ್ನು ಹಾಕಿ ಇಟ್ಟರೆ ಯಾವುದೇ ಕಾರಣಕ್ಕೂ ಅದರಲ್ಲಿ ಮೊಳಕೆ ಬರಲ್ಲ. ಇಲ್ಲಾಂತಂದರೆ ನೀವು ಹಾಗೇ ಫ್ರಿಜ್ಜಲ್ಲಿ ಇಟ್ಟರೂ ಸಹ ಅದು ಮೊಳಕೆ ಬಂದಂಗೆ ಆಗುತ್ತೆ. ನೀವು ಫ್ರಿಜ್ಜಲ್ಲಿ ಇಟ್ಟರೂ ಇದೇ ರೀತಿ ಆ ಕಾಳು ಮುಳುಗುವಷ್ಟು ನೀರನ್ನು ಹಾಕಿ ಫ್ರಿಜ್ಜಲ್ಲಿ ಇಡಿ, ಆವಾಗ ಮೊಳಕೆ ಬರಲ್ಲ. ಹೊರಗಡೆ ಇಟ್ಟರೂ ಇದೇ ರೀತಿ ಇಡಬೇಕಾಗತ್ತೆ.
ಉಪ್ಪಿಟ್ಟು ಮಾಡುವಾಗ ಗೊತ್ತಿಲ್ಲದೆ ಏನಾದರೂ ಉಪ್ಪು ಜಾಸ್ತಿ ಆದರೆ ಏನು ಮಾಡ್ಬೋದು ಅಂತ ಕೆಲವರು ರವೆನ ಫಸ್ಟ್ ಹಾಕಿ ಆಮೇಲೆ ನೀರನ್ನು ಹಾಕ್ತಾರೆ. ಬಟ್ ನಾನು ಮಾಡೋ ಮೆಥಡು ಈ ರೀತಿ, ಅಂದರೆ ಫಸ್ಟು ನೀರು ಕುದಿಸಿದ ಮೇಲೆ ರವೆನ ಹುರಿದಿಟ್ಕೊಂಡು ಆಮೇಲೆ ಅದಕ್ಕೆ ಹಾಕಿ ಮಿಕ್ಸ್ ಮಾಡುವಂಥದ್ದು. ಹಾಗಾಗಿ ನೀರನ್ನು ಕುದಿಯುವಾಗಲೇ ನಾನು ಉಪ್ಪನ್ನು ಸೇರಿಸಿರ್ತೀನಿ. ಟೇಸ್ಟ್ ನೋಡಿದಾಗ ನನಗೇನಾದರೂ ಉಪ್ಪಾಯಿತು ಅಂತ ಅನಿಸಿದ್ರೆ ನೋಡಿ ಈ ರೀತಿ ಗೋಧಿ ಹಿಟ್ಟನ್ನು ಮಿಕ್ಸ್ ಮಾಡಿಬಿಟ್ಟು, ಗೋಧಿ ಹಿಟ್ಟನ್ನು ಚಪಾತಿ ಕಲಿಸ್ತೀವಲ್ಲ ಆ ರೀತಿ ಕಲಿಸ್ಕೋಬೇಕು. ಅದಕ್ಕೇನು ಉಪ್ಪಾಕಿ ಕಲಿಸ್ಬೇಡಿ, ಹಾಗೇ ಸ್ವಲ್ಪ ನೀರನ್ನು ಹಾಕಿ ಕಲಸಿ ಅಷ್ಟೇ. ಅದನ್ನು ಈ ಕುದೀತಾ ಇರುವಂಥ ನೀರಲ್ಲಿ ಒಂದು ಎರಡು ನಿಮಿಷ ಬಿಟ್ಟರೆ ಸಾಕು, ಆ ಒಂದು ಏನು ಜಾಸ್ತಿ ಆಗಿರುತ್ತಲ್ಲ ಉಪ್ಪು ಅದೆಲ್ಲ ಸರಿ ಹೋಗುತ್ತೆ. ಅದಾದಮೇಲೆ ನೀವು ನೋಡಿ ಈ ಹಿಟ್ಟನ್ನು ಹೊರಗಡೆ ತೆಗೆದ್ಬಿಟ್ಟು ನಾರ್ಮಲಾಗಿ ನೀವು ಹೇಗೆ ಇವಾಗ ಹುರಿದಿರೋವಂಥ ರವೆ ಹಾಕಿ ಉಪ್ಪಿಟ್ಟು ಮಾಡ್ತೀವಲ್ಲ ಅದೇ ರೀತಿ ಮಾಡೋದಷ್ಟೇ. ಆದರೆ ಗೋಧಿ ಹಿಟ್ಟನ್ನು ಕಲಸೋವಾಗ ಉಪ್ಪನ್ನು ಹಾಕಬೇಡಿ. ಈ ಒಂದು ಏನಿರುತ್ತೆ ಆ ನೀರಲ್ಲಿರುವಂಥ ಉಪ್ಪನ್ನೆಲ್ಲ ಈ ಹಿಟ್ಟು ಎಳ್ಕೊಳ್ಳುತ್ತೆ, ನಮಗೆ ಕರೆಕ್ಟ್ ಆಗತ್ತೆ. ಸೇಮ್ ಇದೇ ರೀತಿ ಸಾಂಬಾರುಗಳಲ್ಲಿ ಉಪ್ಪು ಜಾಸ್ತಿ ಆದರೂ ಸಹ ಅಷ್ಟೇ. ಉಪ್ಪಿಟ್ಟಲ್ಲಿ ಉಪ್ಪು ಉಪ್ಪು ಜಾಸ್ತಿ ಆದರೆ ಖಂಡಿತ ತಿನ್ನೋದಕ್ಕಾಗೋದಿಲ್ಲ. ಹಾಗಾಗಿ ಈ ಒಂದು ಐಡಿಯಾ ನಿಮಗೆ ಯೂಸ್ ಆಗುತ್ತೆ ಅಂತ ಶೇರ್ ಮಾಡಿದ್ದೀನಿ. ಯೂಸ್ ಆಗಿದೆ ಅಂತ ಅನಿಸಿದ್ರೆ ನನ್ನ ವೀಡಿಯೋಗೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಸೇಮ್ ಉಪ್ಪಿಟ್ಟಿಗೆ ಯಾವ ರೀತಿ ಮಾಡಿದ್ವಲ್ಲ ಅದೇ ರೀತಿ ಸಾಂಬಾರುಗಳಲ್ಲಿ ಉಪ್ಪು ಜಾಸ್ತಿ ಆದ್ರೂ ಅಷ್ಟೇ, ಸ್ವಲ್ಪ ಗಟ್ಟಿ ಕಲಿಸ್ಕೊಳ್ಳಿ ಗೋಧಿ ಹಿಟ್ಟನ್ನು. ಸ್ವಲ್ಪನೇ ನೀರು ಹಾಕ್ಕೊಂಡು ಒಂದು ಚಿಕ್ಕ ಉಂಡೆ ಮಾಡಿಕೊಂಡ್ರೆ ಸಾಕಾಗತ್ತೆ. ಅದನ್ನು ಹಾಕಿದ್ರೆ ಎಕ್ಸ್ಟ್ರಾ ಉಪ್ಪನ್ನೆಲ್ಲ ಅದು ಎಳ್ಕೊಳ್ಳುತ್ತೆ. ಲಾಸ್ಟಲ್ಲಿ ನಾವು ಆ ಉಂಡೆನ ಹೊರಗಡೆ ತೆಗಿಬೇಕಾಗತ್ತೆ. ಇಡ್ಲಿ ದೋಸೆ ಮಾಡೋದಕ್ಕೆ ಹಿಟ್ಟನ್ನು ರುಬ್ಬುವಾಗ, ಅಂದರೆ ಮಿಕ್ಸಿನಲ್ಲಿ ಏನಾದರೂ ರುಬ್ತೀರಾ ಅಂತಂದರೆ ಜಾರ್ಗಳು ಬೇಗ ಬಿಸಿ ಆಗತ್ತೆ. ಈ ರೀತಿ ಬಿಸಿಯಾದಂಥ ಜಾರಲ್ಲಿ ನಾವು ಹಿಟ್ಟನ್ನು ರುಬ್ಬಿದಾಗ ಆ ಹಿಟ್ಟು ಸಹ ತುಂಬಾ ಬಿಸಿಯಾಗಿರುತ್ತೆ. ಸೊ ಅಂಥ ಹಿಟ್ಟು ಬೇಗ ಉದುಗ್ ಬರೋದಿಲ್ಲ. ಹಾಗೆ ಬೆಳಗ್ಗೆ ನಾವೇನಾದರೂ ಇಡ್ಲಿ ಮಾಡಿದಾಗ ಆ ಇಡ್ಲಿ ಬಂದು ಖಂಡಿತ ಚೆನ್ನಾಗೂ ಬರಲ್ಲ, ಸಾಫ್ಟಾಗೂ ಬರೋದಿಲ್ಲ, ಗಟ್ಟಿ ಬಂದ್ಬಿಡತ್ತೆ. ಹಾಗಾಗಿ ರುಬ್ಬೋವಾಗ ನೋಡಿ ಈ ರೀತಿ ಒಂದೆರಡು ಐಸ್ ಕ್ಯೂಬು ಏನಾದರೂ ಬಿಸಿ ಆಗಿದ್ದರೆ ಅಂತ ಅನಿಸಿದ್ರೆ ಮಾತ್ರ ಐಸ್ ಕ್ಯೂಬನ್ನು ಒಂದೆರಡನ್ನು ಹಾಕಿಬಿಟ್ಟು ನಾವು ರುಬ್ಬೋದ್ರಿಂದ ಜಾರು ಸ್ವಲ್ಪ ತಣ್ಣಗಾಗತ್ತೆ, ಹಿಟ್ಟು ಅಷ್ಟು ಬೇಗ ನಿಮಗೆ ಬಿಸಿ ಆಗೋದಿಲ್ಲ. ಹಾಗಾಗಿ ಹುದುಗು ಸಹ ಚೆನ್ನಾಗಿ ಬರುತ್ತೆ. ರುಬ್ಬೋವಾಗ ಈ ಒಂದು ಐಡಿಯಾನ ಟ್ರೈ ಮಾಡ್ಬೋದು. ಆದರೆ ಈ ಒಂದು ಟ್ರಿಕ್ಸ್ ಬಂದು ಸಮ್ಮರಲ್ಲಿ ಮಾತ್ರನೇ ಯೂಸ್ ಮಾಡಿ. ವಿಂಟರಲ್ಲಿ ಮಾಡಿದ್ರೆ ಅಥವಾ ಮಳೆಗಾಲದ ಟೈಮಲ್ಲಿ ಮಾಡಿದ್ರೆ ನಮಗೆ ಆ ಒಂದು ಹಿಟ್ಟು ಚೆನ್ನಾಗಿ ಉದುಗಿ ಬರೋದಿಲ್ಲ ಈ ಐಸ್ ಕ್ಯೂಬೆಲ್ಲ ಹಾಕಿ ರುಬ್ಬಿದ್ರೆ. ಸಮ್ಮರಲ್ಲಿ ಬೇಗ ನಮಗೆ ಬಿಸಿ ಆಗೋದ್ರಿಂದ ಈ ಒಂದು ಐಡಿಯಾನ ನಾವು ಸಮ್ಮರಲ್ಲಿ ಇವಾಗ ಟ್ರೈ ಮಾಡ್ಬೋದು. ಮತ್ತು ಹಿಟ್ಟನ್ನು ಕಲಸುವಾಗ ಯಾವಾಗಲೂ ಒಂದು ಸೌಟುಗಳನ್ನು ಬಳಸದೆ ಕೈಯಲ್ಲೇ ಕಲಸಿ ಒಂದು ಐದು ಹತ್ತು ನಿಮಿಷ ಈ ರೀತಿ ಕೈಯಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡಿ. ನಿಮಗೆ ಈ ಒಂದು ಗ್ರೈಂಡರಲ್ಲಿ ಹಿಟ್ಟನ್ನು ರುಬ್ಬಿದಾಗ ಹೇಗೆ ಉಬ್ಬಿ ಬರುತ್ತೆ ನೋಡಿ, ಆ ರೀತಿಯೇ ಹಿಟ್ಟು ಚೆನ್ನಾಗಿ ಉದುಗುತ್ತೆ. ಮತ್ತು ಇಡ್ಲಿ ಏನು ಅಷ್ಟೇ ತುಂಬ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ಸೊ ಈ ಐಡಿಯಾಗಳೆಲ್ಲ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದೆ ಅಂತ ಅನಿಸಿದ್ರೆ ನನ್ನ ವೀಡಿಯೋಗೊಂದು ಲೈಕ್ ಕೊಡಿ, ಟ್ರೈ ಮಾಡಿ ನೋಡಿ. ನಿಮಗೆ ಇಷ್ಟ ಆಯಿತು ಅನ್ಸ ಅಂದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ಗೂ ವೀಡಿಯೋನ ಶೇರ್ ಮಾಡಿ. ನನ್ನ ಚಾನಲ್ನಲ್ಲಿ ನಾನು ತುಂಬಾ ಟಿಪ್ಸ್ ವಿಡಿಯೋಗಳನ್ನು ಶೇರ್ ಮಾಡಿದ್ದೀನಿ, ಆ ವಿಡಿಯೋಗಳನ್ನು ಸಹ ನೀವು ನೋಡ್ಬೋದು.